ಇನ್ನೊಂದ್ ಸ್ವಲ್ಪ ಹತ್ರ ಬರ್ರಿ.
ಭವಣ. ಸೊ ಎಲ್ರಿಗೂ ನಮಸ್ಕಾರ. ನಾನು ನಾಗರಾಜು ಅಂತ ಹೇಳಿ ತಾವರೆಕೆರೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ. ತಾವು ಈ ದಿನ ಏನಿಲ್ಲಿ ಸಂಭ್ರಮ ನೋಡ್ತಿದ್ದೀರಿ, ಇದು ನಿಜವಾಗ್ಲೂ ಕೂಡ ರೈತನ ಸಂಭ್ರಮ, ಇದು ಬಡ ಕುಟುಂಬಗಳ ಸಂಭ್ರಮ, ಮತ್ತೆ ಈ ಭಾಗದ ರೈತರ ಆಶಾಕಿರಣ, ಅವರೆಲ್ಲರ ಏನು ಬೆನ್ನೆಲುಬಾಗಿರ್ತಕ್ಕಂಥ ಅವರ ರಾಸುಗಳ ಸಂಭ್ರಮ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕಳೆದ ಕೋವಿಡ್ ಸಂದರ್ಭದಲ್ಲಿ ನಮ್ಮ ತಾವರೆಕೆರೆಯ ಇದು ರಾಸುಗಳ ಜಾತ್ರೆ ಏನಿತ್ತು, ಭಾರಿ ದನಗಳ ಜಾತ್ರೆ ನಿಂತು ಹೋಗಿತ್ತು. ಕಳೆದ ಬಾರಿ ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ನಮ್ಮ ಶಿವು ಸ್ನೇಹಪ್ರಿಯ ಮತ್ತೆ ಭೀಮಣ್ಣ ಇವರೆಲ್ಲರೂ ಕೂಡ ಎಲ್ಲ ಹಿರಿಯ ಗೌರವಾನ್ವಿತ ಎಲ್ಲ ನಾಗರಿಕ ಬಂಧುಗಳ ಸಹಕಾರದಿಂದ ಮತ್ತು ಸುತ್ತಮುತ್ತಲ ಎಲ್ಲ ಗ್ರಾಮ ಪಂಚಾಯತಿಗಳ ಹಳ್ಳಿಗಳ ಗ್ರಾಮಸ್ಥರ ಪರವಾಗಿ ಅವರೆಲ್ಲ ಬೆನ್ನೆಲುಬಿನಿಂದ ಅದನ್ನ ಮೀರಿ ನಮ್ಮ ಅಂದಿನ CEO ಆಗಿದ್ದಂತ ಮಾನ್ಯ ಶ್ರೀ ಈಗಲೂ ಕೂಡ ಇದ್ದಾರೆ ಜಿ ಪ್ರಭು ಸಾಹೇಬ್ರು, ಅವರ ಸಹಕಾರದಿಂದ, ಶಾಸಕರಾದಂತಹ TB Jayachandra ಅವರ ಸಹಕಾರದಿಂದ ನಾವು ದನಗಳ ಜಾತ್ರೆಯನ್ನು ಪುನರಾರಂಭನ ಮಾಡಿದ್ವಿ. ಇವತ್ತು ಒಳ್ಳೆ ಕತೆ, ಒಳ್ಳೆ ಒಳ್ಳೆ ರೀತಿಯಲ್ಲಿ ಜಾತ್ರೆಗಳು ಮುಂದುವರಿಲಿಕ್ಕೆ ಅವಕಾಶ ಆಗಿದೆ. ಇವತ್ತು ನೂರಾರು ರಾಸುಗಳು ಇವತ್ತು ತಾವರೆಕೆರೆಯಲ್ಲಿ ಬಂದು ಒಳ್ಳೆ ಒಂದು ಆರ್ಥಿಕ ಚಟುವಟಿಕೆ ನಡೀತಾ ಇದೆ. ಕೋಟಿಯಾಂತರ ರೂಪಾಯಿ ವ್ಯವಹಾರಗಳು ಇಲ್ಲಿ ನಡೀತಿದೆ. ರೈತರಿಗೆ ಲಾಭನ ತಂದು ಕೊಡ್ತಾ ಇದೆ. ಹಾಗೆ ಅವರಿಗೆ ಬೇಕಾದಂತ ರಾಸುಗಳನ್ನ ದೊರಕಿಸ್ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಅದ್ರೊಟ್ಟಿಗೆ ನಾವಿಲ್ಲಿ ಕಳೆದ ಬಾರಿನೂ ಕೂಡ ನಮ್ಮ ಕೆಲವು ದಾನಿಗಳನ್ನ ನಮ್ಮ ಶಶಿಧರ್ ಗೌಡ ಹಾಗೂ ಇತರ ಹಲವಾರು ದಾನಿಗಳನ್ನ ಇಟ್ಕೊಂಡು ನಮ್ಮ ಶಿವ ಸ್ನೇಹಪ್ರಿಯ ಅವರು ಇಲ್ಲಿ ನಮ್ಮ ಎಲ್ಲ ರೈತರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು ಮತ್ತು ಗ್ರಾಮ ಪಂಚಾಯತಿಯಿಂದ ಕುಡಿಯೋ ನೀರು, ಬೆಳಕಿನ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು, ನೆರಳಿನ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಮತ್ತು ರಾಸುಗಳನ್ನ ಇಳಿಸ್ಲಿಕ್ಕೆ ಮಣ್ಣುಗಳ ಗುಡ್ಡೆಗಳನ್ನ ಮಾಡಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಈ ಒಂದು ಜಾತ್ರೆ ಇನ್ನೂ ಮುಂದಿನ ದಿನಗಳಲ್ಲಿ ಬಹಳ ಚೆನ್ನಾಗಿ ನಡಿಬೇಕು. ಬಂಡಿ ರಂಗನಾಥನ ಜಾತ್ರೆ ಯಾವತ್ತೂ ಕೂಡ ಈ ರಾಸುಗಳಿಗೆ ಒಂದು ಪೂರಕವಾಗಿರ್ಬೇಕು ಮತ್ತು ರೈತರಿಗೆ ಪೂರಕವಾಗಿರ್ಬೇಕು ಮತ್ತು ಬಂಡಿ ರಂಗನಾಥನ ಆಶೀರ್ವಾದ ಇವತ್ತು ನಮ್ಮ ಭಾಗದ ಜನರಿಗೆ, ತಾವರೆಕೆರೆ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ಮತ್ತು ತಾಲೂಕಿನ ನಾಡಿನ ಎಲ್ಲ ಜನರ ಒಂದು ಆಶೀರ್ವಚನ ಆಗ್ಬೇಕು ಮತ್ತೆ ಸ್ವಾಮಿಯ ಆಶೀರ್ವಾದ ಸಿಗ್ಬೇಕು ಅನ್ನೋ ಒಂದು ಮಾತನ್ನ ಹೇಳ್ತಾ ಈ ಒಂದು ಜಾತ್ರೆಯಲ್ಲಿ, ಈ ಒಂದು ರಾಸುಗಳ ಜಾತ್ರೆಯಲ್ಲಿ ಮತ್ತು ಬಂಡಿರಾಗ ಜಾತ್ರೆಯಲ್ಲಿ ಭಾಗವಹಿಸತಕ್ಕಂಥ ಎಲ್ಲರಿಗೂ ಕೂಡ ನಾನು ಇವತ್ತು ಶುಭ ಕೋರ್ತಾ ಈ ಜಾತ್ರೆ ಇನ್ನೂ ಚೆನ್ನಾಗಾಗ್ಲಿ ಅಂತ ಹೇಳ್ತಾ, ಹಾಗೆ ನಾನೇನ್ ನಿಂತಿದ್ದೀನಿ, ಇದು ನಮ್ಮ ಕೇರಂಗನಹಳ್ಳಿ ಗೊಲ್ರಟ್ಟಿ, ಅದನ್ನ ಹಳಿಯಟ್ಟಿ ಅಂತ ಕರೀತಾರೆ. ಅಲ್ಲಿನ ಶ್ರೀ ಈರ್ಮುದ್ದಪ್ಪನವರ ರಾಸುಗಳಿವು ನೋಡಿ ಎಷ್ಟು ಮುದ್ದಾಗಿದಾವೆ. ಈ ಒಂದು ಇಂತಹ ರಾಸುಗಳಿಗೆ ಅಭೂತಪೂರ್ವವಾಗಿ ಇಲ್ಲಿ ಇವತ್ತು ಏನು ನೀವೆಲ್ಲ ಸ್ವಾಗತ ಕೊಡ್ತಿದ್ರಿ. ಹಾಗೆ ಅವ್ರಿಗೆ ಒಳ್ಳೆ ಆದಾಯ ಬರುವಂತ ರೇಟನ್ನು ಸಿಗ್ಲಿ ಅಂತ ಹೇಳಿ ನಾನು ಆಶಿಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ, thank you.
ಬನ್ನಿ ಸರ್.
ಪ್ರೈಸ್ ಹೇಳ್ತೀವಿ, ಪ್ರೈಸ್ ಹೇಳ್ತೀವಿ. ಆ ಲಿಸ್ಟ್ ಅಲ್ಲಿ ವೆಟರ್ನರಿ ಅವ್ರು ಹೇಳ್ತಾರೆ ಅದನ್ನ. ಅಲ್ಲ, ನೀವೆಲ್ಲ ಬಂದ್ ಮಾತಾಡ್ ಬನ್ನಿ, ನಾನು ಆ ಕಡೆ ಬರ್ತೀನಿ.
ಅಣ್ಣ, ಇಲ್ಲ ಇಲ್ಲ ಅಣ್ಣ, ಅಲ್ಲೇ ಇರ್ಲಿ. ಅಲ್ಲೇ ಮಾತಾಡ. ಎಲ್ಲಿ ಮಾತಾಡ?
ಹಿಡ್ಕೊಂಡಿದ್ದೀನಿ.
ಸಾಕ್ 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 ಬಿಡು ಸಾಕ್. ಇಂದು ಶ್ರೀ ತಾವರೆಕೆರೆಯ ಬಂಡಿ ರಂಗನಾಥ ಸ್ವಾಮಿಯ ಒಂದು ಬ್ರಹ್ಮರಥೋತ್ಸವ ಹಾಗೂ ಭಾರಿ ದನಗಳ ಜಾತ್ರೆಯ ಅಂಗವಾಗಿ ಇವತ್ತು ಭೇಟಿ ಕೊಟ್ಟ ಸಮಯದಲ್ಲಿ ಇವತ್ತು ನಮ್ಮ ಕೆ ರಂಗನಹಳ್ಳಿ ಗೊಲ್ರಟ್ಟಿಯ ಮುದ್ದಿರಪ್ಪಲ್ಲ ಈರ್ ಮುದ್ದಪ್ಪನವರ ಈ ಓರಿಗಳು ನೋಡಿದ್ರೆ ಒಂಥರ ಮನೆ ಸೂರಗೊಳ್ಳುತ್ತೆ. ಯಾಕೆಂದ್ರೆ ಇಲ್ಲಿ ಇವತ್ತು ಈ ಗ್ರಾಮ ಪಂಚಾಯತಿಯವರು ತುಂಬಾ ಇನಿಷಿಯೇಟ್ ತಗೊಂಡು ನಮ್ಮ ಶಿವು ಸ್ನೇಹಪ್ರಿಯ ಇರ್ಬೋದು, ಆಮೇಲೆ ನಮ್ಮ PDO ನಾಗರಾಜಣ್ಣವ್ರು ಇರ್ಬೋದು, ಶಶಿಧರ್ ಗೌಡ್ ಇರ್ಬೋದು, ಆಮೇಲೆ ಶಿವಕುಮಾರ್ ನಾಯಕ್ ಅವ್ರು ಇರ್ಬೋದು, ಇವರೆಲ್ಲನ ಒಳ್ಳೆ ಆರ್ಗನೈಸ್ ಮಾಡಿ ರೈತರಿಗೆ ಸಹಾಯ ಆಗುವಂತೆ ಎಲ್ಲ ಊಟದ ವ್ಯವಸ್ಥೆಯಿಂದ ಹಿಡಿದು ಎಲ್ಲಾ ತರದ ವ್ಯವಸ್ಥೆ ಮಾಡ್ಕೊಂಡು ಇವ್ರಿಗೆಲ್ಲ ಇದನ್ನ ಮಾಡ್ತಿದ್ದಾರೆ. ಆಮೇಲೆ ಈ ಓರಿಗಳು ನೋಡಿದ್ರೆ ಬಹಳ ಖುಷಿ ಆಗುತ್ತೆ ನಮ್ಗೆ. ಯಾಕೆಂದ್ರೆ ಇವತ್ತು ಓರಿಗಳು ಸಾಕೋದೇ ಕಷ್ಟ. ಯಾಕೆಂದ್ರೆ ನಮ್ಮ ಸ್ವಲ್ಪ ಬರಡು ಭೂಮಿ ಇರೋದ್ರಿಂದ ಹುಲ್ಲು ಪಲ್ಲು ಸಿಗೋದ್ ಕಷ್ಟ, ಹಂಗಾಗಿ ಸಾಕೋದು ಕಷ್ಟ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ಇವತ್ತು ಜಾತ್ರೆಗೆ ಬಂದಿರುವಂತ ಈ ಓರಿಗಳಿಗೆ ಒಳ್ಳೆ ಬೆಲೆ ಸಿಗ್ಲಿ, ಹಿಂಗೇನೆ ಈ ರೈತರ ಮುಖದಲ್ಲಿ ಮಂದಹಾಸ ಮೂಡ್ಲೆಂದು ಹಾರೈಸುತ್ತೇನೆ. Thank you.
ಆಮೇಲೆ ಪಟ್ನದಲ್ಲಿ ಫಸ್ಟ್ನೇ ಪ್ರೈಸ್ ಅದನ್ನೆಲ್ಲ ಮಾತಾಡ್ತೀನಿ ನಾನು.
ಇರ್ಲಿ ಇರ್ಲಿ ಅಣ್ಣ, ಅಣ್ಣ.
ಬಾ.
ಮಾತಾಡ್ರಿ ಮಾತಾಡ್ರಿ ಅಣ್ಣ, ಮಾತಾಡಿ ಮಾತಾಡಿ.
ಏನಿವತ್ತಿನ ದಿನ ಶ್ರೀ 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 ನಮ್ಮ ಬಂಡಿ ರಂಗನಾಥ ಸ್ವಾಮಿಯ ಒಂದು ಜಾತ್ರೆಯ ಪ್ರಯುಕ್ತ ಇವತ್ತು ತೇರ್ ನೋಡೋದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಏನಪ್ಪಾ ಅಂದ್ರೆ ಈ ರಾಸುಗಳ ಸಂಭ್ರಮ ನೋಡಿ ಬಂದಿರತಕ್ಕಂತ ಜನ ಬಹಳ ಒಂದು ಖುಷಿ ಪಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ತೇರೆಷ್ಟ, ನಮ್ಮ ತಾವರೆಕೆರೆ ಬಂಡಿ ರಂಗನಾಥ ಸ್ವಾಮಿ ತೇರೆಷ್ಟ ಮುಖ್ಯನೋ ಈ ರಾಸುಗಳು ಅಷ್ಟೇ ಮುಖ್ಯ ಅಂತ ಇವತ್ತು ನಿಜವಾಗ್ಲೂ ಕೂಡ ನಾನಾದ್ರೂ ಕೂಡ ಭಾವಿಸ್ತೀನಿ. ನಾವು ಕೂಡ ಹಿಂದೆಲ್ಲನ ಬಹಳ ಓರಿ ಕಟ್ಟಿ ಬಹಳ ನಮಗೂ ಅದೊಂದು ಕಲೆ ಇವತ್ತಿಗೂ ಕೂಡ ಹೋಗಿಲ್ಲ. ಯಾರೋ ಒಬ್ಬ ಪುಣ್ಯಾತ್ಮ ಕಟ್ತಾ ಇದಾರೆ ಅಂದ್ರೆ ನಮಗೂ ಬಹಳ ಒಂದು ಸಂತೋಷ, ಸಂಭ್ರಮ. ಇಂಥ ಬರಗಾಲದಲ್ಲೂ ಕೂಡ ಈ ಮಟ್ಟಕ್ಕೆ ರಾಸುಗಳನ್ನ ಸಾಕಿ ಇವತ್ತು ಈ ಮಟ್ಟಕ್ಕೆ ಇಟ್ಕೊಂಡ್ಬಂದು ಇವತ್ತು ಎಲ್ಲ ಒಂದ್ ಕಡೆನೆ ಇದನ್ ಮಾಡ್ತಾ ಇದಾರೆ ಅಂದ್ರೆ ನಿಜವಾಗ್ಲೂ ಅದೊಂದು ಖುಷಿ ತರ ಅಂತ ವಿಚಾರ. ಯಾಕಂದ್ರೆ ಈಗ 2-3 ವರ್ಷದ ಈಚೆಲೆ ಈ ಕೋವಿಡ್ ಬಂದು ಸಂದರ್ಭದಲ್ಲಿ ಈ ಜಾತ್ರೆ ನಿಂತೋಗೋ ಸ್ಟೇಜ್ ಬಂದ್ಬಿಟ್ಟಿತ್ತು ಅವಾಗ್ಲೇ. ಅಲ್ಲೇ ತಾವರೆಕೆರೆ ನಿಂತು ಅಲ್ಲಿ 2-3 ವರ್ಷ ಆಯ್ತು, ಯಾರು ಕೊಳ್ಳರು ಬರ್ತಾರಲ್ಲ. ಹಾವೇರಿ, ಗದಗ, ಹುಬ್ಳಿ, ಧಾರವಾಡ, ಚಳ್ಳಕೆರೆ, ಚಿತ್ರದುರ್ಗ ಎಲ್ಲಾ ಕಡೆಯಿಂದಲೂ ಬರೋರು. ಯಾಕಂದ್ರೆ NH 4 ಇದೊಂದು ರಸ್ತೆ ಇರೋದ್ ಸಂಪರ್ಕದಿಂದ ತಾವರೆಕೆರೆ ಜಾತ್ರೆ ಬಹಳ ಒಂದು ಫೇಮಸ್ ಆದಂತ ಜಾತ್ರೆ. ಕೋವಿಡ್ ಬಂದಂತ ಸಂದರ್ಭದಲ್ಲಿ ಈ ಜಾತ್ರೆ ಎಲ್ಲ ಒಂದ್ ಕಡೆ ನಿಲ್ಲ ಒಂದು ಸ್ಟೇಜ್ಗೆ ಬಂದು ಹೋಯ್ತು. ಆದ್ರೆ ಮತ್ತೆ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಸ್ನೇಹ ಸಿರು ಪ್ರಿಯ ಅವರು, ಮತ್ತೆ ಪಂಚಾಯತಿ ಅಭಿವೃದ್ಧಿಗಳಾಗಿರ್ತಕ್ಕಂಥ ನಾಗರಾಜ್ ಸರ್ ಅವರಾಗಿರ್ಬೋದು, ಹಲವಾರು ಜನ ನಮ್ಮ ಪಂಚಾಯತಿಯ ಎಲ್ಲಾ ಸದಸ್ಯರುಗಳು, ಇದಕ್ಕೆ ತಾಲೂಕ್ ದಂಡಾಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ಸಾಥ್ ಕೊಟ್ಟು ಮತ್ತೆ ಪುನರ್ಜನ್ಮ ಮಾಡಬೇಕು, ಈ ಜಾತ್ರೆಯನ್ನ ಯಶಸ್ವಿಗೊಳಿಸ್ಬೇಕು ಅಂತಂದು ಎಲ್ಲ ರೈತರುಗಳು ಒಂದು ಕರೆಯನ್ನ ಕೊಟ್ಟು, ಈಗ ಹೋದ ವರ್ಷ ನೋಡಿದ್ಕು ಈ ವರ್ಷ ನೋಡಿದ್ಕು ಮತ್ತೆ ಹೋದ ಸರ್ತಿ ಇಷ್ಟೊಂದು ಒಂದು ಇದು ಕಾಣ್ತಿರಲ್ಲ. ಜಾತ್ರೆ ಕಲಿತೈತೋ, ನಾವು ಹೋಗ್ಬೇಕು ಬಿಡ್ಬೇಕು ಇಲ್ವೋ ಎಂಬುದು ಹಲವಾರು ಜನಗಳಿಗೆ ಒಂದು ಮನಸ್ಸಲ್ಲಿ ಒಂದು ದಿಗುಪ್ಸ ಇತ್ತು. ಕೊಳ್ಳರಾಗಿರ್ಬೋದು, ಮತ್ತೆ ನಾವು ರಾಸುಗಳನ್ನ ಮೆರವಣಿಗೆ ಮಾಡಕ್ಕೆ ಹೊಡ್ಕೊಂಡ್ ಹೋದಾಗ ಜನ ಇರಲ್ಲ, ಒಂಥರ ನಮ್ಗೆ ಆಭಾಸ ಆಗೈತೆ ಅಂತ. ನಿಜವಾಗ್ಲೂ ಇವತ್ತು 3 ದಿನಕ್ಕೆ ಇಲ್ಲಿ ನೋಡ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿನಿತ್ಯನೂ ಪ್ರತಿನಿತ್ಯನೂ 4 ಜೊತೆ ಮೆರವಣಿಗೆ ಆಗ್ತಾ ಇರತಕ್ಕಂಥದ್ದು ಬಹಳ ಒಂದು ಸಂತೋಷ ತಂದಿರತಕ್ಕಂಥ ವಿಚಾರ. ಈ ರಂಗನಹಳ್ಳಿ ನಮ್ಮ ಈರ್ಮುದ್ದಪ್ಪನವ್ರಿಗೆ ಮೊದಲನೇದಾಗಿ ನಾನು ಈ ಮಟ್ಟಕ್ಕೆ ಓರಿ ಸಾಕಿ ಎಂಬುದಕ್ಕೆ ಮೊದಲನೇದಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸಿ ನಾನು ಮಾತುಗಳನ್ನು ಮುಗಿಸ್ತೀನಿ.
ಶಿರಾತಾಲ್ಲೂಕ್ ಗೌಡಗೆರೆ ಹೋಬಳಿ ಕೆ ರಂಗನಹಳ್ಳಿ ಗೊಲ್ರಟ್ಟಿ, ಕೆ ರಂಗನಹಳ್ಳಿ ಗೊಲ್ರಟ್ಟಿಯಾದ ನಮ್ಮ ಮಾವನಾದ ಈರ್ಮದಜ್ಜನವರ ಓರಿ ತಾವರೆಕೆರೆ ಪರಿಚಯ ಜಾತ್ರೆಯ ಪ್ರಯುಕ್ತ ಈಗ ನಾವು ಈ ಓರಿ ಸಾಕಿ ಮೊದಲನೇ ಪ್ರೈಸು ನಮ್ಮ ರೈತಾಪಿ ವರ್ಗಕ್ಕೆ ಇಂದಿನ ಪೀಳಿಗೆಗೆ ಮುಂದೆ ಆಗಕ್ಕೆ ಅನುಕೂಲವಾಗಿ ನಾವು ತಾವರೆಕೆ ಪಟ್ನನಹಳ್ಳಿ ಪರಿಸಿಗೆ ಓರಿ ಹೊಡ್ಕೊಂಡು ಹೋದ್ವಿ. ಅಲ್ಲಿ ಪ್ರಥಮ ಬಹುಮಾನ ಗೋವಿಂದ ಕಾರಜೋಳ ಸ್ವಾಮಿಯವರ ಕೈಯಿಂದ ನಾವು ಮೊದಲನೇ ಬಹುಮಾನ 10,000 ಮತ್ತು ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಬಂದ್ವಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ತಾವರೆಕೆರೆ ಪರಿಸೆ ದಿನಮಾನಗಳಲ್ಲಿ ಕೋವಿಡ್ ಕಾರಣದಿಂದ ನಶಿಸಿ ಹೋಗುವ ಕಾರಣದಿಂದನ ಮುಂದೆ ಯುವ ಪೀಳಿಗೆಗೆ ಜಾತ್ರೆ ಪರಿಸೆ ಇದು ಮುಂದುವರಿಲಿ ಅನ್ನೋ ಒಂದು ಉದ್ದೇಶದಿಂದನ ನಮ್ಮ ಮಾವನಾದ ಈರ್ಮುದ್ದಜ್ಜನವರು ಓರಿ ಪರಿಸಿ ಹೊಡ್ಕೊಂಡು ಹೋಗ್ಬೇಕಂತಂದು ಇವತ್ತು ಇಲ್ಲಿ ಬಂದಿದ್ದಾರೆ. ಆದ ಕಾರಣದಿಂದ ಎಲ್ಲ ಜನತೆ ಒಂದೇ ಮಾಡಿ ನನ್ನ ಮಾತನ್ನು ಮುಗಿಸುತ್ತೇನೆ.
ಶಿವಣ್ಣ ಬಾ ಮಲ್ಲಿ ಬಾ.
ಆಯ್ತಲ್ಲ,
ಆಯ್ತಲ್ಲ,
ಆಯ್ತಣ್ಣ, ಆಯ್ತು.
ಬನ್ನಿ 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 ಸರ್, ಬನ್ನಿ. ನಮಸ್ಕಾರ. ಶ್ರೀ ಬಂಡಿ ರಂಗನಾಥ ಸ್ವಾಮಿಯ ಪಾದ ಕಮಲಗಳಿಗೆ ನಮಸ್ಕರಿಸ್ತಾ, ಯಾಕೆಂದ್ರೆ ಒಂದು 2 ವರ್ಷ ನಮ್ಗೆ ತುಂಬಾ ಜಿಗುಪ್ಸೆ ಇತ್ತು, ಯಾಕೆಂದ್ರೆ ಕೋವಿಡ್ ಕಾರಣದಿಂದ. ಆದ್ರೆ ಕೋವಿಡ್ ಆದ ನಂತರ ನಾವು ದನದ ಜಾತ್ರೆ ಯಾವ ರೀತಿ ಮಾಡ್ಬೇಕು ಅಂತ ಒಂದು ತವಕ ಇತ್ತು. ಆದ್ರೆ ಆ ಶ್ರಮ ವಹಿಸಿ ಈ ಸರಿ ಬಂಡಿ ರಂಗನಾಥ ಸ್ವಾಮಿಯ ಜಾತ್ರಾ ಮಹೋತ್ಸವನ, ಅದರಲ್ಲೂ ದನಗಳ ಜಾತ್ರಾ ಮಹೋತ್ಸವನ ಅತಿ ಹೆಚ್ಚು ಉತ್ಸಾಹದಿಂದ ಮಾಡ್ತಾ ಇದೀವಿ. ಯಾಕೆಂದ್ರೆ ದಾನಿಗಳ ಸಹಕಾರ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿಯ PDO R Nagaraj ಅವರ ಸಹಕಾರ. ಯಾಕೆಂದ್ರೆ ಎಲ್ಲಾ ಸಹಕಾರನು ಎಲ್ಲಾ ಇದನ್ನು ಕೊಟ್ಟಾಗ, ಅನುಕೂಲ ಕೊಟ್ಟಾಗ ರೈತರಿಗೆ ಇದಾಗುತ್ತೆ. ಯಾಕೆಂದ್ರೆ ಬೆಳಕಿನ ವ್ಯವಸ್ಥೆ ಬೇಕು, ನೀರಿನ ವ್ಯವಸ್ಥೆ ಬೇಕು, ನೆರಳಿನ ವ್ಯವಸ್ಥೆ ಬೇಕು. ಹೀಗೆ ಎಲ್ಲಾ ವ್ಯವಸ್ಥೆ ಕೂಡ ಇದ್ದಾಗ ರೈತರು ಕೂಡ ಏ ಇಲ್ಲಪ್ಪ ಚೆನ್ನಾಗಿದೆ ಅಂತ. ಹಾಗೆ ಮತ್ತೊಂದು ಏನೋ ಒಂದು ವಿಶೇಷ ಅಂದ್ರೆ ಊಟದ ವ್ಯವಸ್ಥೆ ಮಾಡಿದೀವಿ. ಮಾನ್ಯ ಶಶಿಧರ್ ಗೌಡ್ರು ಅವರು APMC ಮಾಜಿ ಅಧ್ಯಕ್ಷರು, ಅವರು ಊಟದ ವ್ಯವಸ್ಥೆ ನಾವು ಹೋದ್ ಬಾರಿನೂ ಕೇಳಿದ್ವಿ. ಅವರು ಏಯ್ ರೈತರಿಗೆ ಅನ್ನದಾತರಿಗೆ ಅನ್ನ ಹಾಕ್ಬೋದು ಅಂದ್ರೆ ಎಷ್ಟು ಖುಷಿಯಿಂದ ಒಪ್ಕೊಂಡ್ರು. ಅದೇ ರೀತಿ ಈ ಬಾರಿನೂ ಕೂಡ ಶಶಿಧರ್ ಗೌಡ್ರು ಊಟದ ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ಪ್ರತಿ ಹಂತದಲ್ಲೂ ಕೂಡ ಎಲ್ಲರ ಸಹಕಾರದಿಂದ ಈ ಬಾರಿ ಮತ್ತಷ್ಟು ಮೆರುಗು ರೀತಿಯಲ್ಲಿ ನಾವು ಜಾತ್ರಾ ಮಹೋತ್ಸವ ದನದ ಜಾತ್ರೆಯನ್ನ ಮಾಡಿದೀವಿ. ಹಾಗೆ ಇಂಥ ರಾಸುಗಳು ಬಂದಾಗ ಮತ್ತಷ್ಟು ಉತ್ಸಾಹ ಖುಷಿ ಆಗುತ್ತೆ. ಯಾಕೆಂದ್ರೆ ರೈತರು ಇದನ್ನ ಒಂದು ಜೋಶ್ ತರ ಒಂದು ಏನೋ ಒಂದು ಇದ್ರಲ್ಲಿ ಸಾಕಿರ್ತಾರೆ. ಹಾಗಾಗಿ ಆ ರೈತರಿಗೆ ಇವ್ರಿಗೆ ಬಹುಮಾನ ಬರಬೇಕು, ಬಹುಮಾನ ಬಂದು ಇಂಥವೆಲ್ಲ ಆದಾಗ ಪ್ರೋತ್ಸಾಹ ಮಾಡಿದಾಗ ಅವ್ರಿಗೆ ಅನುಕೂಲ ಆಗುತ್ತೆ. ಹಂಗಾಗಿ ನಾವು ಶ್ರೀ ಬಂಡಿ ರಂಗನಾಥ ಸ್ವಾಮಿ ಮುಂದಿನ ದಿನದಲ್ಲಿ ರೈತರಿಗೆ ಅನುಕೂಲ ಆಗಂಗೆ ಮಳೆ ಬೆಳೆ ಬಂದು ರೈತ ಮತ್ತಷ್ಟು ಅನುಕೂಲ ರೀತಿಯಲ್ಲಿ ಇರ್ಲಿ ಅನ್ನೋದು ಕೇಳ್ತಾ ಶ್ರೀ ಬಂಡಿ ರಂಗನಾಥನ ಪಾದಕಮಲಿಗೆ ಮತ್ತೊಮ್ಮೆ ನಮಸ್ಕರಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಹಾಗೆ ಈ ಇವ್ರಿಗೊಂದು ಸನ್ಮಾನ ಮಾಡ್ಬೇಕು.
ಸೈಡಿಂದ ಹಾಕ ಸ್ವಲ್ಪ ಅರೂಕ್ ನಿಲ್ಲಿಸ್ಕೊಳ್ರಿ.
ಈ ಓರಿಗಳ ಬರ್ರಿ ಬರ್ರಿ ಬರ್ರಿ. ಈ ಓರಿಯ ಮಾಲೀಕರು ಈರ್ಮುದ್ದಪ್ಪನವ್ರಿಗೆ ನಮ್ಮ ಜಾತ್ರಾ ಮಹೋತ್ಸವದ ಉಸ್ತುವಾರಿ ಸಮಿತಿಯಿಂದ ಒಂದು ಪುಟ್ಟ ಸನ್ಮಾನವನ್ನ ಮಾಡ್ತಾ ಇದ್ದೇವೆ.
ಸ್ವಲ್ಪ ಹಿಂದೆ ಬರ್ರಿ.
ಸೈಡ್ ಸರಿಯಾಗಿ ಮುಡ್ಸೋ ಮಡ್ಸೋ ಕ್ಲೀನಾಗಿ.
ಬನ್ನಿ
ಯಜಮಾನ್ರೆ ಬರ್ರಿ ಅಲ್ಲಿಗೆ, ಯಜಮಾನ್ರೆ ಅಲ್ಲಿ ಬರ್ರಿ.
ಈರ್ಮುದ್ದಪ್ಪನವರು.
ಸೇರ್ಬೇಡ, ಮುಚ್ಕೊಂಡು ಹಾಕೋಣ.
ಹಾಕಪ್ಪ ಹಾಕಪ್ಪ, ಸ್ವಲ್ಪ ಹಿಂದೆ ಬರ್ರಿ. ಹೋಗ್ರಿ ಅಲ್ಲಿ, ಅಲ್ಲಿ ಹೋಗ್ರಿ ಯಜಮಾನ್ರೇ.
ಯಜಮಾನ್ರೆ ತಳ್ಬೇಕಪ್ಪ.
ನೀರ ವಾರಿಕರ ಇದ್ದಂಗೆ ಈಗ.
ಸೈಡಿಂದ ಹಾಕಿ. ಹಾಂ, ಓಕೆ ಸರ್, ಸೈಡಿಂದ ಹಾಕಿ ಸರ್.
ಸರ್ ಸ್ವಲ್ಪ ಹಿಂದೆ ಬನ್ನಿ ಸರ್, ಸರ್ ಸ್ವಲ್ಪ ಹಿಂದೆ ನಾಗರಾಜ್ ಸರ್. ಹಾ ಓಕೆ.
ಹಾ ರಿಟರ್ನ್. ಓಕೆ, thank you.
ಹಾಗೆ ಮತ್ತೊಬ್ರು ನಮ್ಮ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿ, ಯಾವಾಗ್ಲೂ ಅಭಿವೃದ್ಧಿಯ ಚಿಂತನೆಗಳನ್ನ ಮಾಡಿಕೊಂಡು ಈ ಜಾತ್ರಾ ಮಹೋತ್ಸವಕ್ಕೆ ಅತಿ ಉತ್ಸಾಹದಿಂದ ಸಹಕಾರ ನೀಡಿದ್ದಾರೆ.
ಹಾ ಬನ್ನಿ ಬನ್ನಿ ಒಂದ್ ನಿಮಿಷ.
ಅವರು ಕೂಡ ಒಂದು ಪುಟ್ಟ ಸನ್ಮಾನ ಶ್ರೀ ಬಂಡಿ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವದಿಂದ.
ಹಾಕ್ತಾರೆ.
ಕೊಡ ಎದ್ದವ ಗೌಡ್ರು ಕೊಡ.
ಹಾಗೆ ಮತ್ತೊಂದು ಶಿವು ಚಂಗ ಅವರು ಯಾವಾಗ್ಲೂ ಆಕ್ಟಿವ್ ಆಗಿದ್ದು ಮಾಡ್ತಾ ಇದ್ದಾರೆ. ಅವರು ಕೂಡ ನಮ್ಮ ಸಮಿತಿಯಿಂದ
ಅಣ್ಣ ನೀವು ಆ ಕಡೆಯಿಂದ ಹೋಗ.
ಒಳ್ಳೆ ಮಾತುಗಳನ್ನ ಸನ್ಮಾನವನ್ನ ಮಾಡ್ತಾ ಇದ್ದಾರೆ.
ಅಣ್ಣ ಬಾ ಮುಂದಕ್ಕೆ ಬಾ ಶಿವಣ್ಣ.
ಸಾಕೆತ್ತಣ ಅಲ್ಲೇ.
ಅದೇ ಶಾಲ್ಗಳನ್ನ ಹಸ್ತಾಂತರಿಸಿ.
ಈಗ ಶಿವಗ ಓಕೆ.
ಕೇಂದ್ರ ಬಿಂದು ಇದು.
ಇಲ್ಲೇ ಇದ್ದೀನಿ ಕರೆಯಣ, ಇಲ್ಲೇ ಇದ್ದೀನಿ. ಫೋನ್ ಮಾಡ್ತಿದ್ಯಾ?
ಕೂರ್ಸು.
ಹೋಗಪ್ಪ.
ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಇವತ್ತು ನಾವಿದ್ದೀವಿ ತಾವರೆಕೆರೆ ಪ್ರಸಿದ್ಧ ಶ್ರೀ ಬಂಡಿರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವ ಇರ್ತಕ್ಕಂಥದ್ದು. ಗಮನಿಸ್ಬೋದಿಲ್ಲಿ ಕಳೆದ 2 ವರ್ಷಗಳಿಂದ ಭಾರಿ ದನಗಳ ಜಾತ್ರೆಯಲ್ಲಿ ನಡೀತಕ್ಕಂಥದ್ದು. ಕೋವಿಡ್ ಸಮಯದಲ್ಲಿ ಕಾರಣಾಂತರಗಳಿಂದ ದನಗಳ ಜಾತ್ರೆ ನಿಂತು ಹೋಗಿತ್ತು. ಕ್ರಮೇಣ ಇಲ್ಲಿನ ಗ್ರಾಮಸ್ಥರ ಮತ್ತು ಅಕ್ಕಪಕ್ಕ ರಾಜ್ಯದವರ ಬೇಡಿಕೆ ಮೇರೆಗೆ ಇಲ್ಲಿ ಇರ್ತಕ್ಕಂಥ ಭಾರಿ ದನಗಳ ಜಾತ್ರೆಯನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ನೀವು ನೋಡ್ಬೋದು, ಇಲ್ಲಿ ಇತಿಹಾಸ ಪ್ರಸಿದ್ಧ ಶ್ರೀ ಬಂಡಿರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ನಾವು ಇರ್ತಕ್ಕಂಥದ್ದು. ನೋಡಿ, ನಾನಾ ಭಾಗಗಳಿಂದ ಕೂಡ ಇಲ್ಲಿ ಹಸುಗಳು ದನಗಳು ಬಂದಿರತಕ್ಕಂಥದ್ದು ನೋಡ್ಬೋದು ನೀವು. ಇಲ್ಲಿ ಕೂಡ ಭಾರಿ ದನಗಳ ಜಾತ್ರೆಯಲ್ಲಿ ಹಸುಗಳ ವ್ಯಾಪಾರ ಮಾಡಿರ್ತಕ್ಕಂಥದ್ದು ನೋಡ್ಬೋದು ನೀವು. ನೋಡಿ, ಗ್ರಾಮ ಪಂಚಾಯತಿ ತಾವರೆಕೆರೆ ಗ್ರಾಮ ಪಂಚಾಯತಿಯಿಂದ ಕೂಡ ಇರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿ ನಾಗರಾಜು ಹಾಗೂ ಸದಸ್ಯರ ಕಡೆಯಿಂದ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಮಾಡಿರ್ತಕ್ಕಂಥದ್ದು. ಹಾಗೆ APMC ಮಾಜಿ ಅಧ್ಯಕ್ಷರಾದ ಶಶಿಧರ್ ಗೌಡ ಅವ್ರ ಕಡೆಯಿಂದ ಬಂದಿರತಕ್ಕಂಥ ರೈತರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಲಾಗಿದೆ. ನೋಡ್ಬೋದು ನೀವು, ಭಾರಿ ದನಗಳ ಜಾತ್ರೆ.
ಪ್ರತಿಯೊಂದು ಇದು ಟಾಟಾ ಏಸ್ ಆಗಿರ್ಬೋದು, ವ್ಯಾನ್ ಆಗಿರ್ಬೋದು,
ಇಲ್ಲ, ಇಲ್ಲಿ ಬಂದು.
ಎಲ್ಲಾ ಕಡೆಯಿಂದ ಹಸುಗಳು ಬಂದಿರತಕ್ಕಂಥದ್ದು. ನೋಡಿ. ನೋಡಿ, ಎಲ್ಲಾ ತಳಿಗಳ ರಾಸುಗಳು ಇಲ್ಲಿ ಗಮನಿಸ್ಬೋದು ನೀವು. ನಿಜವಾಗ್ಲೂ ಎಲ್ಲ ಒಂದ್ ಕಡೆ ಕೋವಿಡ್ ಸಂದರ್ಭದಿಂದ ಈ ತರ ಜಾತ್ರೆಗಳು ನಡೆದಿರ್ತಕ್ಕಿಲ್ಲ. ಎಲ್ಲ ಒಂದ್ ಕಡೆ ರೈತರಲ್ಲಿ ಕೂಡ ಒಂಥರ ಸಂತಸ ಮನೆ ಮಾಡಿರ್ತಕ್ಕಂಥದ್ದು. ಈ ಶತಮಾನದಲ್ಲೂ ಕೂಡ ಇನ್ನೂ ಕೂಡ ಹಲವಾರು ರೈತರುಗಳು ರಾಸುಗಳ ಸಾಕಣೆಯಲ್ಲಿ ಇದ್ದಾರೆ ಅನ್ನೋದಕ್ಕೆ ನಿದರ್ಶನ ಸಾಕ್ಷಿ ತಾವರೆಕೆರೆ ಶ್ರೀ ಬಂಡಿರಂಗನಾಥ ಸ್ವಾಮಿ ಭಾರಿ ದನಗಳ ಜಾತ್ರಾ ಮಹೋತ್ಸವ. ನೋಡ್ಬೋದು ನೀವು ಎಷ್ಟು ಅವರು ಪ್ರೀತಿಯಿಂದ ದನಗಳನ್ನ ಸಾಕ್ತಕ್ಕಂಥದ್ದು, ಅವುಗಳ ಪೋಷಣೆ ಮಾಡ್ತಕ್ಕಂಥದ್ದು ನೀವು ಗಮನಿಸ್ಬೋದು ನೀವು. ವಿಶೇಷವಾಗಿ ಹಳ್ಳಿಕಾರ್ ತಳಿಗಳು ಕೂಡ ಬಂದಿರತಕ್ಕಂಥದ್ದು. ಎಲ್ಲಿಂದ ಎಲ್ಲಿಗೆ ಕೂಡ ಕಣ್ಣಾಯಿಸಿದ್ರು ಸಹ ಬಂಡಿ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ಭಾರಿ ದನಗಳು ಕಾಣ್ತಕ್ಕಂಥದ್ದು. ವ್ಯಾಪಾರ ವಹಿವಾಟನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ನಡೆಯತಕ್ಕಂಥದ್ದು. ಭಾರಿ ದನಗಳ ಜಾತ್ರೆಗೆ ಬರ್ತಕ್ಕಂಥ ರೈತರಿಗೆ APMC ಮಾಜಿ ಅಧ್ಯಕ್ಷರಾದ ಶಶಿಧರ್ ಗೌಡ ಅವರ ಕಡೆಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಾಗೂ ಅದರ ಸಹಯೋಗದೊಂದಿಗೆ ಗ್ರಾಮ ಪಂಚಾಯತ್ ಇರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಸರ್ವ ಸದಸ್ಯರು ಕೂಡ ಈ ಪಂಚಾಯತಿ ಮಟ್ಟದಲ್ಲಿ ತಾವರೆಕೆರೆ ಬರ್ತಕ್ಕಂಥ ರೈತರಿಗೆ ವಿಶೇಷವಾಗಿ ಕುಡಿಯುವ ನೀರು ಸಂಪರ್ಕ, ಮೇವುಗಳು ಎಲ್ಲ ಕೂಡ ಸೌಲಭ್ಯವನ್ನು ಮಾಡಿರ್ತಕ್ಕಂಥದ್ದು. ಯಜಮಾನ್ರೆ, ಯಾವ ಊರು ನಿಮ್ದು?
ಇಲ್ಲ, ಭಾಳ
ಯಜಮಾನ್ರೆ, ಯಾವ ಊರು ನಿಮ್ದು?
ಭಾಳ ಹಿಂಗಾರೆ.
ಎಷ್ಟು ಖುಷಿ ಅನ್ಸುತ್ತೆ, ಎಲ್ಲ ಫುಲ್ ದನಗಳ ಎತ್ತು ಬಂದಿದ್ದೀರಲ್ಲ ಇವತ್ತು, ಫುಲ್ ಖುಷಿ ಇದೆ.
ಫುಲ್ ಖುಷಿ ಇದೆ. ಭಾಳ ಖುಷಿ ಇದೆ.
ಯಾವಾಗ ರೀತಿ ನಡೆಯುತ್ತೆ, ಜೋರಾಗಿ ಆಗ್ತೈತಾ ಮುಂಚೆ ಎಲ್ಲ?
ಭಾಳ ಮುಂಚೆ ಆಗ್ತಿತ್ತು, ಮೊನ್ನೆ ಮೊನ್ನೆ ಎಲ್ಲ ಕಡಿಮೆ ಆಗೈತಿ, ಇವಾಗ ಪರವಾಗಿಲ್ಲ, ಚೆನ್ನಾಗಿ ಆಗ್ತಾ ಐತಿ.
ಹಾ, ಏನ್ ನಿಮ್ದೇ ಹಸುಗಳನ್ನ ವ್ಯಾಪಾರಕ್ಕೆ ಬಂದಿತ್ತ ಏನು ಅಂತ ಕೇಳಿದ್ ನಿಮ್ಗೆ ಆಗಿಲ್ಲ, ನಿಮ್ಗೆ ರೇಟ್ ಸಿಗ್ಲಿಲ್ವಾ?
ಬಂದಿರ್ತಾರೆ ಸರ್. ಇಲ್ಲ, ಹಾಗೆ ರೇಟ್ ಸಿಗಲಿಲ್ಲ, ಕೊಟ್ಟಿಲ್ಲ.
ಹಾ, ಕೊಟ್ಟಿಲ್ಲ.
ಹಾಂ.
ಎಲ್ಲ ಯಾವ್ಯಾವ ಭಾಗದಿಂದ ಬಂದಿದ್ದಾರೆ ಆಲ್ಮೋಸ್ಟ್ ಎಲ್ಲ?
ಎಲ್ಲ ನಮ್ಮ ಇಲ್ಲೇ ಒಳನಾಡಿಗೆ ಎಲ್ಲ ಬಂದಿರ್ತಾರೆ. ಬೇರೆ ಹೊರಗಡೆಯಿಂದ ಯಾರು ಬಂದಿಲ್ಲ. ಇಲ್ಲೇ ಒಳನಾಡಿಂದ ಎಲ್ಲ ಬಂದಿರ್ತಾರೆ, ಅಕ್ಕಪಕ್ಕ.
ನಿಮ್ದು ಯಾವ್ದು ತಳಿ ಯಜಮಾನ್ರೆ?
ನಮ್ದು ಈಗ ಅದು ಹಳ್ಳಿಕಾರ್ ತಳಿ, ಅದು ಆ ಕಡೆದು.
ಯಾವ್ದು ಇದು ಹಳ್ಳಿಕಾರ್ ತಳಿ?
ಹಾ, ಆ ಕಡೆ.
ನಾಟಿ ನಾಟಿ.
ನಾಟಿ.
ಹಾ.
ಇದು ಹೆಂಗೆ ಅಂತ ವಿಶೇಷತೆ ಹೇಳಿ ಸ್ವಲ್ಪ. ಹಳ್ಳಿಕಾರ ಅಂತ ಹೇಳಿ ಬೇರೆ ಜನಕ್ಕೆ ಹೆಂಗ್ ಗೊತ್ತಾಗುತ್ತೆ ಸ್ವಲ್ಪ ಹೇಳಿ ತಿಳಿಸ್ಕೊಡಿ.
ಅದು ಅದು
ಇದು ನಾಟಿ ಕರ.
ಇದು ನಾಟಿ.
ಸಾ, ಇದು ನಾಟಿ ಸಾ, ಅದು ನಾಟಿ ಎಣ್ಣೆ.
ಇದು ಕತ್ತನಾಗೆ ಸಣ್ಣ ಬರುತ್ತೆ ಇದ್ರಾಗ. ಆಮೇಲೆ ಕೊಂಬು ಸಣ್ಣ ಬರುತ್ತೆ.
ತಳಿ.
ಅದರಿಂದ ತಳಿ, ಆ ತರ ತಳಿ.
ತಳಿ ಇದ್ರೆ ಕೊಂಬು ಸಣ್ಣ ಬರುತ್ತೆ ಸರ್.
ಸರಿ ಸರಿ. ಶಿರಾತಾಲ್ಲೂಕು ಪ್ರಸಿದ್ಧ ತಾವರೆಕೆರೆ ಶ್ರೀ ಬಂಡಿ ರಂಗನಾಥ ಸ್ವಾಮಿ ಬ್ರಹ್ಮರಥೋತ್ಸವ ಜಾತ್ರಾ ಮಹೋತ್ಸವದಲ್ಲಿ ಭಾರಿ ದನಗಳ ಜಾತ್ರೆ ನಡೀತಕ್ಕಂಥದ್ದು. ಈ ಗಮನಿಸಬಹುದಿಲ್ಲಿ ವಿಧವಾದ ತಳಿಗಳ ರಾಸುಗಳು ಕೂಡ ಇಲ್ಲಿ ಇರ್ತಕ್ಕಂಥದ್ದು. ನೋಡಿ, ರೈತರು ಕೂಡ ಬಂದಿರ್ತಕ್ಕಂಥದ್ದು. ಕಳೆದ 3-4 ದಿನಗಳಿಂದ ಕೂಡ ಈ ಜಾತ್ರೆ ಪ್ರಾರಂಭವಾಗಿದ್ದು ಇವತ್ತು ಬ್ರಹ್ಮ ರಥೋತ್ಸವ ಇರ್ತಕ್ಕಂಥದ್ದು. ಇವತ್ತು ಸರಿ ಸುಮಾರು ಮಧ್ಯಾಹ್ನ 1ರಿಂದ 1:30 ಸುಮಾರಿಗೆ ಬಂಡಿ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವ ಪ್ರಯುಕ್ತ ಸ್ವಾಮಿಯ ಬ್ರಹ್ಮರಥೋತ್ಸವ ಜರುಗಲಿದೆ. ನೋಡಿ, ನೀವು ಗಮನಿಸ್ಬೋದು ನೀವು.